ಮೂರು ವಿಚಾರಗಳಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಅರಗ ಜ್ಞಾನೇಂದ್ರರವರ ವಿರುದ್ಧ ಎಸ್ ಐ ಟಿಯನ್ನು ರಚನೆ ಮಾಡಬೇಕು ಅಂತಕ್ಕಂಥದ್ದು ಡಿಮ್ಯಾಂಡು. ಅದರಲ್ಲಿ ಮೊದಲನೇ ಪಾಯಿಂಟು, ಐನೂರ ಇಪ್ಪತ್ತೈದು ಪಿ ಎಸ್ ಐ ನೇಮಕ ಹಗರಣದಲ್ಲಿ ಈಗಾಗಲೇ ಭಾಳಷ್ಟು ಕೇಸಾಗಿದೆ, ಎಲ್ಲ ಆಗಿದೆ. ಇವ್ರನ್ನ ಎಲ್ಲೂ ಸಹ ಆರೋಪಿ ಮಾಡಿಲ್ಲ ಅರಗ ಜ್ಞಾನೇಂದ್ರರವ್ರನ್ನ, being he was the home minister at that time. ಇದರಲ್ಲಿ ಇವ್ರದ್ದು ಇನ್ವಾಲ್ವ್ಮೆಂಟ್ ಇದೆ ಅಂತಕ್ಕಂಥದ್ದು ಒಂದು ನಮ್ಮ ಒಂದು ಆರೋಪ ಇದೆ. ಎರಡನೇದು ಬಿಟ್ಕಾಯಿನ್. ಬಿಟ್ಕಾಯಿನ್ ಹಗರಣದಲ್ಲಿ ಏನಕ್ಕೆ ನಾವು ಇದನ್ನು ಪ್ರಸ್ತಾಪ ಮಾಡ್ತಾ ಇದ್ವಿ ಅಂದರೆ, ಇವತ್ತು ಬಿಟ್ಕಾಯಿನ್ ಹಗರಣ ಆದ ನಂತರ ತೀರ್ಥಹಳ್ಳಿನಲ್ಲಿ ಸಾಕಷ್ಟು ಲ್ಯಾಂಡ್ ವಹಿವಾಟುಗಳು ನಡೆದಿದೆ. ಅದು ಬೇನಾಮಿ ವಹಿವಾಟುಗಳು. ಇದರಲ್ಲಿ ಅರಗ ಜ್ಞಾನೇಂದ್ರವರ ಮಗನೂ ಸಹ ಹಲವಾರು ಪ್ರಾಪರ್ಟಿಗಳನ್ನ ಕ್ರಯಕ್ಕೆ ತಗೊಂಡಿದ್ದಾರೆ. ಹಾಗಾಗಿ ಇವತ್ತು ಈ ಕಾರಣಕ್ಕೋಸ್ಕರ ಒಂದು ವಿಶೇಷ ತನಿಖೆ ಮುಖಾಂತರ ರಾಜ್ಯ ಸರ್ಕಾರ ಇದನ್ನ ತನಿಖೆ ಮಾಡಿಸ್ಬೇಕು ಅಂತೇಳಿ ಸನ್ಮಾನ್ಯ ಕಿಮ್ಮನೆ ರತ್ನಾಕರ್ ಅವರು ಮತ್ತು ನಾವು ರಾಮಚಂದ್ರಪ್ಪನವರು ಈ ಪತ್ರಿಕಾಗೋಷ್ಠಿ ಮೂಲಕ ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಸಹ ಬರೆದಿದ್ದೇವೆ. ಇನ್ನು ಉಳಿದಂತೆ ಇನ್ನೊಂದು ಪ್ರಕರಣದ್ದು ಅವತ್ತೇನೋ ಒಂದು ಕೊಲೆ ಮೊಕದ್ದಮೆಗೆ ಸಂಬಂಧಪಟ್ಟಂತೆ ಆಗಿರ್ತಕ್ಕಂಥದ್ದನ್ನ ಈಗಾಗಲೇ ಅವರು ವಿವರವಾಗಿ ತಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮತ್ತೆ ಏನು ತೀರ್ಥಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಗೃಹ ಇಲಾಖೆಗೆ ಸಂಬಂಧಪಟ್ಟಂತೆ ಮತ್ತು ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ ಸಂಬಂಧಪಟ್ಟಂತೆ ಕಟ್ಟಡಗಳಲ್ಲಿ ಕಳಪೆ ಕಾಮಗಾರಿ ಆಗಿರ್ತಕ್ಕಂಥದ್ದು, ಅದರಲ್ಲೂ ಸಹ ಇವರ ಕೈವಾಡ ಇದೆ. ಅಂದರೆ ಆ ಕಳಪೆ ಕಾಮಗಾರಿಗೆ ಅರಗ ಜ್ಞಾನೇಂದ್ರ ಅವರ ಕೈವಾಡ ಇರೋದ್ರಿಂದ ಅದನ್ನು ಸಹ ಎಸ್ ಐ ಟಿ ತನಿಖೆಗೆ ಒಳಪಡಿಸಬೇಕು ಅಂತಕ್ಕಂಥದ್ದು. ಮತ್ತೆ ಲಿಖಿತವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ಗೃಹ ಮಂತ್ರಿಗಳಿಗೆ ಮತ್ತು ಸನ್ಮಾನ್ಯ ಗ್ರಾಮೀಣಾಭಿವೃದ್ಧಿ ಸಚಿವರಿಗೆ ಮನವಿಯನ್ನು ಕೊಟ್ಟು ಇಷ್ಟು ಪ್ರಕರಣಗಳನ್ನ ಎಸ್ ಐ ಟಿ ತನಿಖೆ ಮಾಡಬೇಕು ಅಂತೇಳಿ ಇವತ್ತು ಈ ಪತ್ರಿಕಾಗೋಷ್ಠಿ ಮೂಲಕ ಮುಖಾಂತರ ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದು ತಮ್ಮ ಗಮನಕ್ಕೆ ತರ್ತೀನಿ. ತಾವು ಪ್ರಶ್ನೆಗಳು ಕೇಳ್ಬೋದು.